ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. Vidya cooking ರೆಸಿಪಿಗೆ ಸ್ವಾಗತ. ನೋಡಿ, ಇವತ್ತು ನಾನು ಫ್ರೈಡ್ ರೈಸ್ ಮಾಡ್ತಿದ್ದೀನಿ. ಅದಕ್ಕೆ ಬೇಕಾಗಿರೋದು ಒಂದು ಲೋಟ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ತರಕಾರಿಗಳು ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಇದು ಕೋಸು. ಇದೇ ಮುಖ್ಯವಾಗಿ ಬೇಕಾಗಿರೋದು ಫ್ರೈಡ್ ರೈಸಿಗೆ. ಮತ್ತು ಗರಂ ಮಸಾಲ ತೊಗೊಂಡಿದ್ದೀನಿ, chilli sauce, soya sauce. First ಏನು ಮಾಡಬೇಕಂದ್ರೆ ಅನ್ನ ಮಾಡ್ಕೊತೀನಿ ಫ್ರೆಂಡ್. ಇದಕ್ಕೆ ಅನ್ನ ಮಾಡ್ಕೊತೀನಿ. ನೀವು ನನಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ನಾನು ಮುಂದುವರಿಸ್ತೀನಿ ನನ್ನ ರೆಸಿಪಿಯನ್ನು. ಬನ್ನಿ ಫ್ರೆಂಡ್. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಇಷ್ಟು ನಮಗೆ ಎಷ್ಟು ಯಾವ ಸೈಜ್ ಬೇಕು ನೋಡ್ಕೊಳ್ಳಿ. ನಾನು ಈ ಸೈಜ್ ಬೇಕು ನನಗೆ. ಈ ಥರ ನಾನು ಹೆಚ್ಕೊಂಡಿದ್ದೀನಿ ಸಣ್ಣಕ್ಕೆ ಕೋಸು ಗಡ್ಡೆನ, ಕೋಸು ಮತ್ತು ತರಕಾರಿ ಕೂಡ ಈ ಥರ ಹೆಚ್ಕೊಂಡಿದ್ದೀನಿ ನೋಡಿ. ಕ್ಯಾರೆಟು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಉದ್ದುದ್ದಕ್ಕೆ ಇಷ್ಟಕ್ಕೆ ಸಣ್ಣ ಸಣ್ಣಕ್ಕೆ. ಮತ್ತು ಬೀನ್ಸು, ಆಲೂಗೆಡ್ಡೆ. ನೋಡಿ, ಇದಾಯಿತು. ಅನ್ನ ಕೂಡ ಆಗಿದೆ, ಬನ್ನಿ ತೋರಿಸ್ತೀನಿ. ನೋಡಿ ನೋಡಿ, ಉದುರಾಗ ಅನ್ನ ಆಗಿದೆ. ಇವಾಗ ಫ್ರೈಡ್ ರೈಸ್ಗೆ ರೆಡಿ ಮಾಡ್ತೀನಿ. ಒಂದು ಬಾಣಲೆ ಇಟ್ಕೊತೀನಿ. ನೋಡಿ, ಬಾಣಲೆ ಇಟ್ಟು ನಮಗೆ ಎಣ್ಣೆನ ಹಾಕ್ಕೊತೀನಿ ಸ್ವಲ್ಪ. ನೋಡಿ, ಎಣ್ಣೆ ಕಾದಿದೆ. ಕರ್ಬೇವಿನ ಸೊಪ್ಪು, ಜೀರಿಗೆ ಸಾಸಿವೆ. ನೋಡಿ, ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ. ನೋಡಿ, ಇದು ಫ್ರೈ ಆಗ್ತಿದ್ದಂಗೆ ಇದು ತರಕಾರಿನ ಮುಂದೆ ಹಾಕ್ತೀನಿ. ಟೊಮೆಟೊ ಲಾಸ್ಟಿಗೆ ಹಾಕ್ತೀನಿ ನಾನು, ಯಾಕಂದರೆ ಟೊಮೆಟೊ ಎಲ್ಲ ಇದಾಗ್ಬಿಡುತ್ತೆ. ಟೊಮೆಟೊ ಹಾಕಿದರೆ ತರಕಾರಿಗಳು ಬೇಗ ಬೇಯೋದಿಲ್ಲ. ನೋಡಿ, ಕ್ಯಾರೆಟ್ ಮತ್ತು ಬೀನ್ಸ್ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ.
ಈಗ ನಾನು ಕೋಸನ್ನು ಹಾಕಿದ್ದೀನಿ. ನೋಡಿ, ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಹಾಕಿದ್ದೀನಿ. ಇವಾಗ ಸ್ವಲ್ಪ ಗರಂ ಮಸಾಲ ಒಂದು ಸ್ಪೂನ್ ಹಾಕಿ ಗರಂ ಮಸಾಲ, ಮತ್ತು ಸೋಯಾ ಸಾಸು ಸ್ವಲ್ಪ ನೋಡಿ. ಮತ್ತು ಚಿಲ್ಲಿ ಸಾಸ್ ಸ್ವಲ್ಪ ಹಾಕ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ನೋಡಿ ಇದಾಗ್ತಾಯಿದೆ. ನೋಡಿ, ಎಲ್ಲ ಚೆನ್ನಾಗಿ ಮೆಣಸಿನ್ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಈಗ ಬಾಯಿ ಮುಚ್ಚಿಬಿಟ್ಟು ಒಂದು 2 ನಿಮಿಷ ಮುಚ್ಚಿ ಬಿಡ್ತೀನಿ. ನೋಡಿ, ಇದಾಗಿದೆ. ಇದಕ್ಕೀಗ ಅನ್ನವನ್ನು ಮಾಡಿದ್ದೀವಲ್ಲ, ಅದನ್ನು ಇದಕ್ಕೆ ಸೇರಿಸ್ತೀನಿ. ಇವಾಗ ಅನ್ನ ಸೇರಿಸಿದ್ರೆ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ನೋಡಿ, ಅನ್ನ ಕೂಡ ಹಾಕ್ತಿದ್ದೀನಿ. ಇವಾಗ ಇದನ್ನು ಈ ಥರ ಕಲಿಸ್ಕೊಳ್ಳೋಣ. ನೋಡಿ ನೋಡಿ, ಫ್ರೈಡ್ ರೈಸ್ ಮುಗೀತು. ನೋಡಿ ಫ್ರೆಂಡ್, ಇದನ್ನೀಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ.
ನೋಡಿ, ನೀವು ಯಾವ ಥರ ಮಾಡ್ತೀರ ನೋಡಿ, ನಾನು ಈ ಥರ ಮಾಡಿದ್ದೀನಿ. ಫ್ರೈಡ್ ರೈಸು ತುಂಬ ಚೆನ್ನಾಗಿರುತ್ತೆ. ನಿಮಗೂ ಚೆನ್ನಾಗಿ ಇಷ್ಟ ಆದರೆ ದಯವಿಟ್ಟು ಒಂದು ಕಮೆಂಟ್ ಕೊಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ದಯವಿಟ್ಟು ಮರಿಬೇಡಿ. Okay friend, thank you.